ಮಳೆಗಾಲದಲ್ಲಿ ನೋಡಬಹುದಾದಂತಹ ಜಾಗಗಳಿವು. ಮಳೆಗಾಲ ಅಂದರೆ ಪ್ರವಾಸಕ್ಕೆ ಹೊರಡುವವರ ಸಂಖ್ಯೆ ಕೂಡ ಜಾಸ್ತಿ. ಹಿತವಾದ ವಾತಾವರಣ, ಚಂದದ ಜಾಗ ನಿಮ್ಮ ಪ್ರಯಾಣವನ್ನು ಇನ್ನಷ್ಟು ಹಿತಕರವಾಗಿಸುತ್ತದೆ. ಮಾನ್ಸೂನ್ ಮಳೆಗಾಲದಲ್ಲಿ ನೀವು ನೋಡಬಹುದಾದಂತಹ ತಾಣಗಳಿವು. ಅಲ್ಲೆಪ್ಪೆ, ಕೇರಳ. ನೀವು ಮಳೆಗಾಲದ ಸಮಯದಲ್ಲಿ ನೋಡಬಹುದಾದ ಜಾಗಗಳಲ್ಲಿ ಕೇರಳ ರಾಜ್ಯದಲ್ಲಿರುವ ಅಲ್ಲೆಪ್ಪೆ ಕೂಡ ಒಂದು. ದೇವರ ಸ್ವಂತ ನಾಡು ಕೇರಳದಲ್ಲಿ ಮಾನ್ಸೂನ್ ಸಮಯದಲ್ಲಿ ವಾತಾವರಣ ನೋಡುವುದೇ ಚಂದ. ನದಿ, ಕೆರೆ, ಹಿನ್ನೀರಿನ ಪ್ರದೇಶ ಇವುಗಳ ಸವಿಯನ್ನು ಅನುಭವಿಸುವುದಕ್ಕೆ ಕೇರಳ ರಾಜ್ಯದಲ್ಲಿರುವ ಅಲ್ಲೆಪ್ಪೆ ಹೇಳಿ ಮಾಡಿಸಿದ ಜಾಗವಾಗಿದೆ. ಕೊಡಗು. ಕೊಡಗನ್ನ ಕರ್ನಾಟಕದ ಕಾಶ್ಮೀರ ಎಂದು ಕರೆಯುತ್ತಾರೆ. ವರ್ಷದ ಎಲ್ಲ ಋತುಮಾನದಲ್ಲಿ ಪ್ರವಾಸಿಗರಿಗೆ ಇಷ್ಟವಾಗುವ ತಾಣವಿದು. ಕೊಡಗು ಮಳೆಗಾಲದ ಸಮಯದಲ್ಲಿ ಪ್ರವಾಸಿಗರು ನೋಡಲೇಬೇಕಾದ ತಾಣವಾಗಿರುವುದಕ್ಕೆ ಕೂಡ ಹಲವು ಕಾರಣಗಳಿವೆ. ಹಸಿರಿನ ಚಂದದ ವಾತಾವರಣ, ವನ್ಯಜೀವಿಗಳ ನೆಲೆ, ಟ್ರೆಕ್ಕಿಂಗ್, ಕುದುರೆ ಸವಾರಿ, ಕಾಫಿ ತೋಟಗಳು ಈ ಎಲ್ಲ ಕಾರಣದಿಂದ ಮಳೆಗಾಲದ ಸಮಯದಲ್ಲಿ ನಿಮಗೆ ಕೊಡಗಿನ ಸೌಂದರ್ಯ ಇನ್ನಷ್ಟು ದುಪ್ಪಟ್ಟಾಗುತ್ತದೆ. ಡಾರ್ಜಿಲಿಂಗ್. ಡಾರ್ಜಿಲಿಂಗ್ ನೀವು ಅದೆಷ್ಟು ಬಾರಿ ನೋಡಿದರೂ ಕೂಡ ಮತ್ತೆ ಮತ್ತೆ ನೋಡಬೇಕೆನಿಸುವ ಜಾಗವಿದು. ಡಾರ್ಜಿಲಿಂಗ್ ಶಿಖರಗಳ ರಾಣಿ ಇದ್ದಂತೆ. ನೀವು ಮಳೆಗಾಲದ ಸಮಯದಲ್ಲಿ ಭೇಟಿ ನೀಡಬೇಕಾದ ಚಂದದ ತಾಣಗಳಲ್ಲಿ ಇದು ಕೂಡ ಒಂದಾಗಿರಲಿ. ಗೋವಾ. ಗೋವಾ ಎಲ್ಲ ಕಾಲದಲ್ಲೂ ಪ್ರವಾಸಿಗರನ್ನ ಆಕರ್ಷಿಸುವ ಒಂದು ಚಂದದ ಜಾಗ. ಆದರೆ ಮಾನ್ಸೂನ್ ಸಮಯದಲ್ಲಿ ಹೆಚ್ಚಿಗೆ ಪ್ರವಾಸಿಗರನ್ನ ಆಕರ್ಷಿಸುವ ಜಾಗಗಳಲ್ಲಿ ಒಂದು. ಬೀಚ್, ಟ್ರೆಕ್ಕಿಂಗ್, ಐತಿಹಾಸಿಕ ಸ್ಥಳಗಳು, ಪಕ್ಷಿ ವೀಕ್ಷಣೆ, ರೋಡ್ ಟ್ರಿಪ್ ಹೀಗೆ ಪ್ರವಾಸ ಇಷ್ಟಪಡುವವರಿಗೆ ಈ ಜಾಗ ಹೇಳಿ ಮಾಡಿಸಿದ್ದಾಗಿದೆ. ಇನ್ನು ಜೋಗ ಫಾಲ್ಸ್. ಜೋಗ ಫಾಲ್ಸ್ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ನಿಸರ್ಗ ಪ್ರಿಯರಿಗೆ ಇದೊಂದು ಸೌಂದರ್ಯವಾದ ತಾಣವಾಗಿದೆ. ಮಳೆಗಾಲದ ಸಮಯದಲ್ಲಿ ಅತಿ ಹೆಚ್ಚಿನ ಪ್ರವಾಸಿಗರನ್ನು ಆಕರ್ಷಿಸುವ ಕರ್ನಾಟಕದ ತಾಣಗಳಲ್ಲಿ ಜೋಗ ಫಾಲ್ಸ್ ಕೂಡ ಒಂದು. ಶರಾವತಿ ನದಿ, ದಬ್ಬೆ ಫಾಲ್ಸ್ ಇವು ಜೋಗ ಫಾಲ್ಸ್ ಹತ್ತಿರದ ಇತರ ಆಕರ್ಷಕ ತಾಣಗಳಾಗಿವೆ. ಒರಚ್ಚ, ಮಧ್ಯಪ್ರದೇಶ್. ಮಧ್ಯಪ್ರದೇಶ ರಾಜ್ಯದಲ್ಲಿರುವ ಒರಚ್ಚ ಒಂದು ಐತಿಹಾಸಿಕ ದೇವಾಲಯ ಇರುವ ತಾಣ. ಅತ್ಯಂತ ವಿಶಾಲ ಜಾಗದಲ್ಲಿ ಈ ಸುಂದರ ಕೋಟೆ ನಿರ್ಮಾಣವಾಗಿದೆ. ಕೋಟೆಗಳು ಈ ಸ್ಥಳದ ಸೌಂದರ್ಯವನ್ನು ಇಮ್ಮಡಿಗೊಳಿಸುತ್ತದೆ. ಕೋಟೆಗಳು ಅದಕ್ಕೊಪ್ಪುವ ಪ್ರಶಾಂತ ವಾತಾವರಣ ಒರಚ್ಚ ಸೌಂದರ್ಯವನ್ನು ದುಪ್ಪಟ್ಟು ಮಾಡುತ್ತದೆ. ಜಹಾಂಗೀರ್ ಮಹಲ್, ರಾಜಮಹಲ್, ರಾಣಿ ಮಹಲ್ನ ವಾಸ್ತುಶಿಲ್ಪದಿಂದ ಕೋಟೆಗಳು ನಿರ್ಮಾಣವಾಗಿದೆ. ಪಾಂಡಿಚೇರಿ. ಕಡಲ ತೀರ ಇಷ್ಟಪಡುವ ಮಂದಿಗೆ ಪಾಂಡಿಚೇರಿ ಕೂಡ ಇಷ್ಟವಾಗುವ ಜಾಗಗಳಲ್ಲಿ ಒಂದು. ಪಾಂಡಿಚೇರಿಯ ಕೆಲವು ಜಾಗಗಳು ಭಾರತದ ಐತಿಹಾಸಿಕ ಘಟನೆಗಳನ್ನು ಮೆಲುಕು ಹಾಕುತ್ತದೆ. ಸುತ್ತಲೂ ಸುಂದರವಾದ ವಿಲ್ಲಾಗಳು, ವಸಾಹತುಶಾಹಿ ನಿವಾಸ, ಸರೋವರದ ಉದ್ದಕ್ಕೂ ಪ್ರವಾಸಿಗರನ್ನು ಆಕರ್ಷಿಸುವ ಕೆಫೆ, ಬಾರ್, ಮಳೆಯಲ್ಲಿ ಪ್ರವಾಸಿಗರಿಗೆ ಹಿತ ನೀಡುವ ಫ್ರೆಂಚ್ ಖಾದ್ಯಗಳು, ಸುಸಜ್ಜಿತ ಮಾರುಕಟ್ಟೆ, ಪ್ರಶಾಂತ ಕಡಲ ತೀರ, ಹಚ್ಚ ಹಸಿರಿನ ಕಾಡುಗಳು ಪ್ರವಾಸಿಗರಿಗೆ ಮುದ ನೀಡುತ್ತದೆ.
ರಾಣಿಕೇತ್, ಉತ್ತರಾಖಂಡ್. ಉತ್ತರಾಖಂಡ್ ರಾಜ್ಯದ ಚೆಂದದ ತಾಣಗಳಲ್ಲಿ ರಾಣಿಕೇತ್ ಕೂಡ ಒಂದು. ಸುತ್ತಲೂ ಕಾಡು, ಮಳೆಗಾಲದ ಚೆಂದದ ನೋಟ ಟ್ರೆಕ್ಕಿಂಗ್ ಪ್ರಿಯರಿಗೆ ಖುಷಿ ನೀಡುತ್ತದೆ. ಅದ್ಭುತವಾದ ದೇವಾಲಯಗಳು, ಹಿಮಾಲಯದ ವೀಕ್ಷಣೆ ಉತ್ತರಾಖಂಡ್ ರಾಜ್ಯದ ರಾಣಿಕೇತ್ ಸೊಬಗನ್ನ ಮನಮೋಹನಗೊಳಿಸುತ್ತದೆ. ಇನ್ನು ಶಿಲ್ಲಾಂಗ್, ಮೇಘಾಲಯ. ಶಿಲ್ಲಾಂಗನ್ನ ಪೂರ್ವದ ಸ್ಕಾಟ್ಲೆಂಡ್ ಎಂದು ಕರೆಯಲಾಗುತ್ತದೆ. ಮಳೆಗಾಲದ ಸಮಯದಲ್ಲಿ ಭೇಟಿ ನೀಡಬಹುದಾದಂತಹ ಭಾರತದ ಅತ್ಯುತ್ತಮ ಸ್ಥಳಗಳಲ್ಲಿ ಇದು ಕೂಡ ಒಂದು. ಮಳೆಗಾಲದ ಸಮಯದಲ್ಲಿ ಈ ಜಾಗ ಇನ್ನಷ್ಟು ಸೊಗಸಾಗಿ ಕಾಣುತ್ತದೆ. ಮಂಜು ಮುಸುಕಿದ ಮೋಡಗಳು, ಚೆಂದದ ಪ್ರಶಾಂತ ವಾತಾವರಣ, ಜಲಪಾತಗಳಿಗೆ ಶಿಲ್ಲಾಂಗ್ ಹೆಸರುವಾಸಿ. ಸ್ಪಿಟಿ ವ್ಯಾಲಿ, ಹಿಮಾಚಲ್ ಪ್ರದೇಶ್. ಮಾನ್ಸೂನ್ ಸಮಯದಲ್ಲಿ ಪ್ರವಾಸಿಗರು ನೋಡಬೇಕೆಂದು ಬಯಸುವ ತಾಣಗಳಲ್ಲಿ ಸ್ಪಿಟಿ ವ್ಯಾಲಿ ಕೂಡ ಒಂದು. ಸ್ಪಿಟಿ ವ್ಯಾಲಿಯನ್ನ ಲಿಟಲ್ ಟಿಬೆಟ್ ಎಂದು ಕೂಡ ಕರೆಯುತ್ತಾರೆ. ಸ್ಪಿಟಿ ಹತ್ತಿರದ ಲಾಲಂಗ್ ಮಠ ಕೂಡ ನೀವು ನೋಡಬೇಕಾಗಿರುವ ಜಾಗಗಳಲ್ಲಿ ಒಂದಾಗಿದೆ. ನಿಸರ್ಗ ಪ್ರಿಯರಿಗೆ ಈ ಜಾಗ ಪ್ರವಾಸದ ಖುಷಿಯನ್ನ ಇನ್ನಷ್ಟು ಹಿತಕರವಾಗಿಸುತ್ತದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.